ನಿಮಗೆ ಅವ್ರ ಮೇಲೆ ಲವ್ ಹೇಗೆ ಸ್ಟಾರ್ಟ್ ಆಯಿತು?
ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಟಿವಿನಲ್ಲಿ ನೋಡ್ತಾ ಇದ್ದೆ ನಾನು. ಕಿವಿ, ಏ ಆನೆ ಕಿವಿ ಹುಡುಗ ಬಂದ ಅಂತ ಹೇಳೋರು.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಶ್ರವಂತ್ ರಾಧಿಕಾ. ಹಾಗೆ ನನ್ನ ಜೊತೆಗೆ ಇವಾಗ ನಂದಗೋಕುಲ ಧಾರಾವಾಹಿಯ ನಿರ್ಮಾಪಕರಾಗಿರುವಂಥ ರಾಧಿಕಾ ಶ್ರವಂತ್ ಅವರಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ರಾಧಿಕಾ ಅವರೇ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ತುಂಬ ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ. ನೀವು ನೋಡೋದಕ್ಕೆ ಸಖತ್ತಾಗಿದ್ದೀರಾ. ಆಮೇಲೆ ಏನು ನಿಮ್ಮ ಗಂಡ ತುಂಬಾ ಫೇಮಸ್ ಡೈರೆಕ್ಟರ್ ಅಂತ, ಹೌದಾ?
ಆಂಕರ್ ಯಾಕೋ ಲೈನ್ ಹೊಡಿಯೋ ಥರ ಇದಾರಲ್ಲ ಪ್ರೊಡ್ಯೂಸರ್.
ಲೈನ್ ಹೊಡೆದಿದ್ದಕ್ಕೆ ಅದರ ರಿಸಲ್ಟ್ ಇಲ್ಲೇ ಕೂತಿದೆ ನಮಗೆ. ಓಕೆ, ಸೊ ರಾಧಿಕಾ ಅವರೇ ಹೇಳಿ, ಒಬ್ಬ ಹೋಮ್ ಮೇಕರ್ ಆಗು ಕೆಲಸ ಮಾಡ್ತಾ ಇದ್ದೀರಾ ಆ್ಯಂಡ್ ಸೆಟ್ಟಲ್ಲಿ ಒಬ್ರು ಪ್ರೊಡ್ಯೂಸರ್ ಆಗು ಬಂದು ಹಣ ಕಾಸೆಲ್ಲ ನೋಡಿಕೊಂಡು, ಟೆಕ್ನಿಷಿಯನ್ಸ್ನೆಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು, ಆರ್ಟಿಸ್ಟ್ನೆಲ್ಲ ಹ್ಯಾಂಡಲ್ ಮಾಡಿಕೊಂಡು ಹೇಗಿದೆ ಜೀವನ ಇವಾಗ?
ಹಾ.
ತುಂಬ ಖುಷಿ ಖುಷಿಯಾಗಿರ್ಬೇಕಲ್ಲ?
ಏನ್ ಗೊತ್ತಾ, ಒಂದ್ ಹೇಳ್ಬಿಡ್ತೀನಿ. ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ಹೆಂಗೆ ಅಂದ್ರೆ, ಇವಾಗ ತುಂಬಾ ಪ್ರೆಷರ್ ತಗೋತೀವಿ, ತುಂಬಾ ಟೆನ್ಷನ್ ತಗೊಂಡ್ರೆ ನಾವು ಒಂದ್ ರೌಂಡ್ ದಪ್ಪ ಆಗ್ತೀವಿ. ಸೊ ನಾನು ಈಗ ಒಂದ್ ರೌಂಡ್ ದಪ್ಪ ಆಗಿದ್ದೀನಿ. ನನ್ನ ಗಂಡ ಅಂತ ಹೇಳ್ಬೋದಾ? ಆಂಕರ ನೀವು ಹೇಳ್ಬೋದು.
ಹಾಂ, ಹೇಳಿ ಹೇಳಿ.
ಓಕೆ, ಇವ್ರು ಹೆಂಗೆ ಗೊತ್ತಾ, ಅವರು ನಮ್ಮಷ್ಟೇ ನಮ್ಗಿಂತ ಜಾಸ್ತಿ ಟೆನ್ಷನ್ ತಗೊಂಡ್ರೆ ಸಣ್ಣ ಆಗ್ಬಿಡ್ತಾರೆ. ಸೊ ನೋಡಿದವ್ರು ಹೆಂಗೆ, ಓ ಇವಳೇನು ಊಟ ಹಾಕಲ್ವ ಮನೇಲಿ, ಗಂಡ ಸಣ್ಣ ಆಗ್ಬಿಟ್ಟಿದ್ದಾನೆ, ಇವಳು ಮಾತ್ರ ಹಿಂಗೆ ಊದ್ಕೊಂಡ್ಬಿಟ್ಟಿದ್ದಾಳೆ ಅಂತಾರೆ. ಸೊ ಹೆಂಗೆ ಇದು, ಹೆಂಗೆ ಮೇಂಟೈನ್ ಮಾಡ್ತೀರಾ ನೀವು?
ಮೇಂಟೈನ್ ಎಲ್ಲ ಇಲ್ಲ, ಅದು ಏನು ಅಂತಂದ್ರೆ ಟೆನ್ಷನ್ ಜಾಸ್ತಿ ತಗೊಂಡಾಗ ಊಟ ಸೇರಲ್ಲ. ಆ್ಯಂಡ್ ನಾನು ಸಿಕ್ಸ್ ಪ್ಯಾಕ್ಸ್ ಮಾಡ್ತಾ ಇದ್ದೀನಿ. ಅಂದ್ರೆ ಕನ್ನಡ ಇಂಡಸ್ಟ್ರಿನಲ್ಲಿ ಯಾವ ಸೀರಿಯಲ್ ಡೈರೆಕ್ಟರ್ ಸಿಕ್ಸ್ ಪ್ಯಾಕ್ಸ್ ಮಾಡಿಲ್ಲ. ನಾಳೆ ದಿವಸ ನಾನು ನನ್ನ ಒಂದು ಶರ್ಟ್ ಎಲ್ಲ ತೆಗೆದ್ಬಿಟ್ಟು ಸಿಕ್ಸ್ ಪ್ಯಾಕ್ಸ್ ತೋರಿಸ್ಕೊಂಡು ಸೆಟ್ಟಿಗೆ ಬಂದು ಆ್ಯಕ್ಷನ್ ಕಟ್ ಹೇಳೋಣ ಅಂತಿದ್ದೀನಿ, ಅಷ್ಟೇ ವಿಷಯ.
ಬೇಡ ಪ್ಲೀಸ್, ಅಷ್ಟೊಂದು ದೊಡ್ಡ ಕೆಲಸ ಮಾಡ್ಬೇಡ.
ಸೊ NandagokulaEpisodes ನೀವು ನೋಡಿದ್ರ,
ನೋಡಿದ್ರ?
ಹೇಗನ್ನಿಸ್ತು ನಿಮ್ಮ ಗಂಡನ ಡೈರೆಕ್ಷನ್ನು? ಶ್ರವಂತ್ ಅವ್ರ ಬಗ್ಗೆ ತುಂಬಾ ಕೇಳ್ತಾ ಇರ್ತೀವಿ ನಾವು, ಅವ್ರ ಬಗ್ಗೆ ಊರಲ್ಲೆಲ್ಲ ಮಾತಾಡ್ತಾ ಇದ್ದಾರೆ, ಸಖತ್ತ ಮಾಡ್ತಾನೆ ಡೈರೆಕ್ಟ್ರು ಅಂತ.
ಹೌದು ಹೌದು.
ಇನ್ ಕೆಲವರು ಹುಚ್ಚ ಮಗ ಅಂತ ಇರ್ತಾರೆ. ನಿಮ್ಮ ಅಭಿಪ್ರಾಯ ಏನಾದ್ರ ಬಗ್ಗೆ?
ನಂದಗೋಕುಲ ಪ್ರತಿಯೊಂದು ಎಪಿಸೋಡು ಮಾಡ್ಬೇಕಾದ್ರೂ ಜೊತೆಲಿದ್ದೆ. ಆಮೇಲೆ ಆ ಸೀನ್ ಎಡಿಟಿಂಗ್ ಮಾಡ್ಬೇಕಾದ್ರೂ ಹೋಗಿ ನೋಡ್ತಾ ಇದ್ದೆ. ಇವಾಗ ಟೆಲಿಕಾಸ್ಟಲ್ಲೂ ನೋಡಿದ್ದೀನಿ. ಅಫ್ಕೋರ್ಸ್ ನಮ್ಮ ಮಗು ಅದು, ನಮ್ಮ ಮಗು ಹೆಂಗಿದ್ರು ನಮಗೆ ತಂದೆ ತಾಯಿಗಳಿಗೆ ಇಷ್ಟ. ಸೊ ಹಾಗೆ ನನಗೆ ಡೆಫಿನೆಟ್ಲಿ ಇಷ್ಟ. ಆಮೇಲೆ ನನ್ನ ಗಂಡ ಬೇರೆ ಡೈರೆಕ್ಷನ್ ಮಾಡಿದ್ದಾರೆ, ಅವರು ತುಂಬ ದೊಡ್ಡ ಡೈರೆಕ್ಟರು.
ವೆರಿ ನೈಸ್.
ನೆಕ್ಸ್ಟ್ ಅವ್ರು ಸಿನಿಮಾ ಮಾಡ್ತಾರೆ, ದೊಡ್ಡ ಡೈರೆಕ್ಟರ್ ಆಗ್ತಾರೆ. ಸೊ ಇದೂ ಅಷ್ಟೇ, ಸೀರಿಯಲ್ ಅಂತ ಪಾಪ ಅವರು ಯಾವುದ್ರಲ್ಲೂ ಕಾಂಪ್ರಮೈಸ್ ಆಗಿಲ್ಲ. ಯಾಕಂದರೆ ಪ್ರೊಡ್ಯೂಸರ್ ಅವ್ರ ಹೆಂಡ್ತಿನೇ ಅಲ್ವಾ, ಏನು ಕೇಳಿದ್ರು ಕೊಡ್ತಾರೆ, ಏನು ಕೇಳಿದ್ರು ವ್ಯವಸ್ಥೆ ಮಾಡಿಕೊಡ್ತಾರೆ. ಸೊ ಹಾಗಾಗಿ ಪಾಪ ಅವರು ಸಿನಿಮಾ ಥರನೇ ಮಾಡಿದ್ದಾರೆ. ಪ್ರತಿಯೊಂದು ಶಾರ್ಟ್ಗಳು ಕೂಡ ಸಿನಿಮಾ ಥರನೇ ಮಾಡಿದ್ದಾರೆ.
ಸೊ ರಾಧಿಕಾ ಅವರೇ, ಹಾಗೆ ನಿಮ್ಮ ಹಸ್ಬೆಂಡು ನಿಮಗೆ ಪ್ರಪೋಸ್ ಮಾಡಿದಾಗ ಅವರೊಬ್ರು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ರು.
ಹಾಂ,
ಸೊ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ನ ನೀವು ಹೇಗೆ ಲವ್ ಮಾಡಿದ್ರಿ? ಅಂದ್ರೆ ಅವ್ರು ಪ್ರಪೋಸ್ ಮಾಡಿದಾಗ ನೀವು ಮಂಗಳಗೌರಿ ಮದುವೆ ಅನ್ನೋ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ರಿ, ಸ್ಟಾರ್ ಆಗಿದ್ರಿ. ನಿಮಗೆ ಅವ್ರ ಮೇಲೆ ಲವ್ ಹೇಗೆ ಸ್ಟಾರ್ಟ್ ಆಯ್ತು?
ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಅವ್ರನ್ನ ಟಿವಿನಲ್ಲಿ ನೋಡ್ತಾ ಇದ್ದೆ ನಾನು. ಆವಾಗಲೇ ಏನೋ ಒಂಥರ ಇಷ್ಟ ಇತ್ತು ನನಗೆ. ಶ್ರವಂತ್ ಅಂದರೆ ಆನೆ ಕಿವಿ ಶ್ರವಂತ್ ಅಂತ. ನಮ್ಮ ಮನೇಲಿ ನಮ್ಮಪ್ಪ ಅವಾಗಿದ್ದು, ನಮ್ಮಪ್ಪ ತೀರ್ಕೊಂಡು ತುಂಬ ವರ್ಷ ಆಯಿತು. ಸೊ ನಮ್ಮಪ್ಪಂಗೂ ಇಷ್ಟ ನೋಡಿ, ನಮ್ಮಪ್ಪ ನಿನ್ಗೆ ಅವಾಗಲೇ ಇಷ್ಟ.
Thanks ಮಾವ.
ಆಯಿತಾ, ಅವರೆಲ್ಲೋ ಇದ್ದಾರೆ ಪಾಪ. ಸೊ ನಮ್ಮ ಅಪ್ಪಂಗೂ ಇಷ್ಟ ಆನೆ ಕಿವಿ, ಏ ಆನೆ ಕಿವಿ ಹುಡುಗ ಬಂದ ಅಂತ ಹೇಳೋರು. ಸೊ ನಾವು ಬಂದ ತಕ್ಷಣ ಗುಡ್ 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 ಗುಡು ಬಂದು ಟಿವಿನಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೆ ಅವನನ್ನ. ಏನೋ ಒಂಥರ ಮಾತಾಡೋದು ಲೈವ್ಲಿ ಆಗಿ. ಅಂದರೆ ನಾನು ನನ್ನ ಗಂಡ ಅಂತ ಹೇಳಲ್ಲ, ಅವ್ನು ಪ್ರತಿಯೊಂದು ಏನೇ ಕೆಲಸ ಮಾಡಲಿ ಶ್ರದ್ಧೆಯಿಂದ ಮಾಡ್ತಾನೆ. Because anchoring ಮಾಡ್ಬೇಕಾದ್ರೂ ಹಾಗೆ ಏನೋ ಒಂದು ಅದು ಎಕ್ಸ್ಟ್ರಾ ಎನರ್ಜಿ ಇರ್ತಾಯಿತ್ತು. ಆ್ಯಂಡ್ ಡೈರೆಕ್ಷನಲ್ಲಿ ಆಗಿರ್ಬೋದು, ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಆಗಿರ್ಬೋದು. ಸೊ ಅವಾಗಿಂದ ಏನೋ ಮೋಸ್ಟ್ಲಿ ಆ ಬಾಂಧ ಏನಾದ್ರು ಬಂಧನ, ಆ ಬಂಧನ ಹಂಗೆ ಕಂಟಿನ್ಯೂ ಆಗಿ ಕೊನೆಗೆ ನಾನು ಆ್ಯಕ್ಟ್ರೆಸ್ ಆದೆ. ಹಂಗೆ ನಾನು ಅಸಿಸ್ಟೆಂಟ್ ಅಸೋಸಿಯೇಟ್ ಆ ಥರದ್ದೆಲ್ಲ ಏನು ನನ್ನ ಮೈಂಡ್ ಬೇಸಿಕಲಿ ಆ ಥರ ಅಲ್ಲ. ಸೊ ನಂಗೆ ಇಷ್ಟ ಆಗಿದ್ದೆ, ನೀನು ಪ್ರಪೋಸ್ ಮಾಡಿದೆ, ಓಕೆ ಫೈನ್, ಒಳ್ಳೆ ಹುಡುಗ ಪಾಪ. ಅಂದರೆ ನಾವೇನು ಗೊತ್ತಾ, ಅಲ್ಲ ಪಾಪ ಅಲ್ಲ, ಯಾರೋ ಒಬ್ರು ಟಾಪಲ್ಲಿರೋರ್ನ ಮದುವೆ ಆದರೆ ಅದು ಸಕ್ಸಸ್ ಅಲ್ಲ, ಆಯಿತಾ?
ಪಾಪ ಅಂತ ಒಪ್ಕೊಂಡ್ಲಂತೆ.
ಅವರು ಒಂದು ಚಿಗುರಿಂದ ಸ್ಟಾರ್ಟ್ ಮಾಡಿ ದೊಡ್ಡ ಮರ ಆದಾಗ ನಮ್ಗೊಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಹೆಣ್ಮಕ್ಳಿಗೆ. ಆಲ್ಮೋಸ್ಟ್ ಒಂದು 60% ಹೆಣ್ಮಕ್ಳು ಹಿಂಗೆ ಇರ್ತಾರೆ. ಸೊ ನಾನು ಆ ಕ್ಯಾಟಗರಿಯವಳು, ಅದಕ್ಕೆ ನಾನು ನಿನ್ನ ಒಪ್ಕೊಂಡಿದ್ದು.
ಕ್ಯಾಮ್ರಾ ಇಲ್ಲ ಅಂದಿದ್ರೆ ತಪ್ಕೊಂಡ್ ಬಿಡ್ತಾ ಇದೆ, ಕ್ಯಾಮ್ರಾ ಇದೆ, ಹೋಗ್ಲಿ ಬಿಡಿ. Thank you, thank you so much. And ಒಂದು ವಿಷಯ ನನ್ನ ವೈಫ್ ಬಗ್ಗೆ ನಾನು ಹೇಳಬೇಕು ಅಂದರೆ, ಅವಳು ಯಾವಾಗ ಬಲಗಾಲಿಟ್ಟು ನನ್ನ ಜೀವನದೊಳಗಡೆ ಬಂದ್ಲೋ ಆವತ್ತಿಂದ ಪ್ರತಿಯೊಂದು ಚೇಂಜ್ ಆಯಿತು. ಡಿಸಿಪ್ಲಿನ್ ಇರಲಿಲ್ಲ ಲೈಫಲ್ಲಿ, ಡಿಸಿಪ್ಲಿನ್ ತೊಗೊಂಡು ಬಂದ್ಲು. ಪ್ರೀತಿ ಅನ್ನೋದು ಇರಲಿಲ್ಲ.
ಈಗ ಮತ್ತೆ ಹೋಗಿದೆ, ಡಿಸಿಪ್ಲಿನ್ ಹೋಗಿದೆ.
ಆಬ್ವಿಯಸ್ಲಿ ಇರುತ್ತೆ, ಡೈರೆಕ್ಷನ್ ಮಾಡ್ತಾ ಇದ್ದೀನಿ ಇವಾಗ, ಡಿಸಿಪ್ಲಿನ್ ಅಂದರೆ ಎಲ್ಲಿಂದ ತೊಗೊಂಡು ಬರಲಿ? ಆ್ಯಂಡ್ ಏನೂ ಇರಲಿಲ್ಲ ಲೈಫಲ್ಲಿ. ರಾಧಿಕಾ ಬರೋದಕ್ಕಿಂತ ಮುಂಚೆ ನಿಜವಾಗ್ಲೂ ಏನೂ ಇರಲಿಲ್ಲ. ನೆಮ್ಮದಿ ಇರಲಿಲ್ಲ, ಶಿಸ್ತು ಅನ್ನೋದು ಇರಲಿಲ್ಲ, ಪ್ರೀತಿಸೋರು ಇರಲಿಲ್ಲ, ಪ್ರೀತಿ ತೋರಿಸೋರು ಇರಲಿಲ್ಲ, ಏನೂ ಇರಲಿಲ್ಲ. ಅಂದರೆ ಒಳ್ಳೆ ಗುಂಡ್ರುಗೋವಿ ಥರ ಬದುಕ್ತಾ ಇದ್ದೆ ನಾನು. ನನ್ನ ಪಾಡಿಗೆ ನನ್ನ ಮನೆಗೆ ಬರ್ತಾ ಇದ್ದೆ, ಮಲ್ಕೋತಾ ಇದ್ದೆ, ಬೆಳಿಗ್ಗೆ ಯಾವುದೋ ಟೈಮ್ಗೆ ಎದ್ದೇಳ್ತಾ ಇದ್ದೆ, ಶೂಟಿಂಗ್ ಇದ್ದರೆ ಬೇಗ ಎದ್ದೇಳ್ತಾ ಇದ್ದೆ, ಓಡ್ತಾ ಇದ್ದೆ, ಸೀನ್ ಪೇಪರೆಲ್ಲ ಇಟ್ಕೊಂಡು ಡೈರೆಕ್ಟ್ರು ಬೈತಾರೆ ಅನ್ನೋ ಕಾರಣಕ್ಕೆ. ಆ್ಯಂಡ್ ಯಾವಾಗ ಇವಳು ಲೈಫಿಗೆ ಬಂದ್ಲೋ, ಅಂದರೆ ಪ್ರತಿಯೊಬ್ಬ ಗಂಡಸು ಕೂಡ ಹೆಂಡತಿ ಏನಾದರೂ ಹಾಗಿರು ಹೀಗಿರು, ಬೆಳಗ್ಗೆ ಎಷ್ಟೊತ್ತಿಗೆ ಎದ್ದೇಳು, ಟವಲ್ನ ಬೆಡ್ ಮೇಲೆ ಹಾಕ್ಬೇಡ, ಆ ಥರ ಅಂತಂತಂದರೆ ಕಿರಿಕಿರಿ ಆಗುತ್ತೆ. ಬಟ್ ನಂಗೆ ಆ ಥರ ಯಾವತ್ತೂ ಆಗಿಲ್ಲ. ಯಾಕೆಂತಂದರೆ ಅವಳು ಬಂದಮೇಲೆ ಎಲ್ಲ ಲೈಫಲ್ಲಿ ಗ್ರೋತ್ ಬೇಗ ಆಗಕ್ಕೆ ಶುರು ಆಯಿತು ನನಗೆ. ಆ್ಯಂಡ್ ಇವತ್ತು ನಾನು ಪ್ರೊಡ್ಯೂಸರ್ ಆಗಿ ನಿಂತಿದ್ದೀನಿ ಅಂತಂದರೆ one of the major reason ನಾನು ರಾಧು ಹೆಸರು ಹೇಳಲೇಬೇಕು. ಆ್ಯಂಡ್ ರಾಧಿಕಾ ಶ್ರವಂತ್ ಅಂತ ಅವಳ ಹೆಸರು ಪಕ್ಕದಲ್ಲಿ ನನ್ನ ಹೆಸರನ್ನು ಸೇರಿಸ್ಕೊಂಡ್ಲು. ಹಾಗೆ ನಾನು ಅವಳ ಮೇಲಿರೋ ಗೌರವದಿಂದಾನೇ ನನ್ನ ಹೆಸರು ಪಕ್ಕದಲ್ಲಿ ಅವಳ ಹೆಸರು ಸೇರಿಸ್ಕೊಂಡೆ, ಶ್ರವಂತ್ ರಾಧಿಕಾ ಅಂತ. ಆ್ಯಂಡ್ ಆ ಒಂದು ವಿಷಯದ ಬಗ್ಗೆ ನಂಗೆ ನಿಜವಾಗ್ಲೂ ಒಂಚೂರು ಮುಜುಗರ ಇಲ್ಲ.
ನನ್ನ ತಂದೆನೇ ಆಗಿದ್ದಾಳೆ ಅವಳು. ನನ್ನ ತಂದೆ, ನನ್ನ ತಾಯಿ, ನನ್ನ ಅಕ್ಕ, ನನ್ನ ತಂಗಿ, ನನ್ನ ಅಣ್ಣ, ನನ್ನ ತಮ್ಮ, ನನ್ನ ಬಂಧು, ನನ್ನ ಬಳಗ, ಒಂದು ಇವಳು, ಇನ್ನೊಂದು ನನ್ನ ಮಗಳು. ಸೊ thank you Radhika ಅವರೇ, ನಿಮ್ಮ ಬಲಗಾಲನ್ನು ನನ್ನ ಜೀವನದಲ್ಲಿ ಸೇರ್ ಹೊತ್ಕೊಂಡು ಒಳಗಡೆ ಬಂದಿದ್ದಕ್ಕೆ.
ಅಯ್ಯಪ್ಪ,
ಆ್ಯಂಡ್ ನಿಮ್ಮ ಸಂತೋಷದಲ್ಲಿ ನನ್ನ ಸಂತೋಷ ಇದೆ. ಹೀಗೆ ನಗ್ತಾ ನಗ್ತಾ ಇದ್ಬಿಡಿ, ಪಕ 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 ಅಂತ ದಿನ ನಗ್ತಾ ಇರಿ. ನೀವು ನಗ್ತಾ ಇದ್ರೆ ನನಗೆ ಅದ್ಯಾವುದೋ ಒಂದು ಗೆಜ್ಜೆ ಸದ್ದ ಕೇಳಿಸುತ್ತೆ. ಆ ಗೆಜ್ಜೆ ಸದ್ದು ಕೇಳ್ಕೊಂಡು ಹಂಗೆ ಜೀವನ ಸಾಗಿಸ್ಬಿಡ್ತೀನಿ ನಾನು.
ಸಾಕತ್ತಾಗಿ.
ಓಕೆನಾ? Thank you, I love you.
Love you.
<laughs> So ವೀಕ್ಷಕರೇ, Talking Parrots ನಮ್ಮಿಬ್ರು ಕಾನ್ವರ್ಸೇಷನ್ ಎಲ್ಲ ಕೇಳಿದ್ದೀರಾ.
Okay.
ಈ ಒಂದು ಸೆಗ್ಮೆಂಟ್ ನೋಡಿ ನಿಮಗೆ ಖುಷಿ ಆಗಿದೆ ಅಂತ ಅನ್ಕೊಳ್ತೀನಿ. Thank you so much. ಹಾಗೇನೆ ನಂದಗೋಕುಲ ಸೀರಿಯಲ್ನ ಮಿಸ್ ಮಾಡದೆ ನೋಡಿ. ಸೋಮವಾರದಿಂದ ಶುಕ್ರವಾರ ಪ್ರತಿದಿನ ರಾತ್ರಿ 9 ಗಂಟೆಗೆ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರ ಆಗತ್ತೆ.
9 ಗಂಟೆ ಕಲರ್ಸ್ ಕನ್ನಡದಲ್ಲಿ.
ಸೀರಿಯಲ್ ನೋಡಿ ನಮ್ಮನ್ನು ಹರಸಿ ಹಾರೈಸಿ ಅಂತ ಹೃದಯಪೂರ್ವಕವಾಗಿ ಮನಸ್ಫೂರ್ತಿಯಾಗಿ ಕೇಳ್ಕೊತೀನಿ. Thank you.
Thank you.